ನೋಡಿ, ಎರಡು ಥರ ಪಲ್ಯ ಮಾಡಿದ್ದೀನಿ, ಬೆಂಡೆಕಾಯಿ ಮತ್ತು ತೊಗರಿಕಾಳು ಪಲ್ಯ. ಹಾಗೆ ಮೊಸರು ಹಾಲು ತೊಗೊಂಡಿದ್ನಲ್ಲ, ಮೊಸರು ಕೂಡ ಹೆಪ್ಪಾಕಿದ್ದೆ. ನೋಡಿ, ಈ ರೀತಿ ಬಂತು. ರೊಟ್ಟಿ ನೋಡಿ, ರೊಟ್ಟಿ ಮಾಡಿದ್ದೀನಿ. ಸೊ ಟೈಮ್ ಬಂದ್ಬಿಟ್ಟು ಇವಾಗ 8:15 ಆಗಿದೆ ಬೆಳಗ್ಗೆ. ಮಕ್ಕಳೆಲ್ಲ ಬೇಗ ಹೋಗೋದ್ರಿಂದ ಬೇಗನೆ ಅಡುಗೆ ಮಾಡಿಬಿಡ್ಬೇಕು. ಯಾಕೆ ಅಂತಂದರೆ ಅವ್ರಿಗೆ 7 ಗಂಟೆ 7:30 ಅಷ್ಟೊತ್ತಿಗೆ ಬಸ್ ಬಂದಿರುತ್ತೆ, ಅಷ್ಟೊತ್ತಿಗೆ ರೆಡಿ ಮಾಡಿಬಿಡ್ಬೇಕು. ಹಾಗಾಗಿ ಸ್ವಲ್ಪ ಅಡುಗೆ ಮಾಡೋದನ್ನು ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಬೆಳಗ್ಗೆನೇ ಫೋನ್ ಒಂದು ಇರೋದಿಲ್ಲಲ್ಲ. ಹಾಗಾಗಿ ಸೊ ನಾನು ಎಷ್ಟಾಗತ್ತೆ ಅಷ್ಟು ವೀಡಿಯೋ ಶೇರ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಹೇಗಾಗಿದೆ ಎಲ್ಲ ಕ್ಲೀನ್ ಮಾಡಬೇಕು ಇವಾಗೆಲ್ಲ. ಬೆಳಗ್ಗಿನ ತಿಂಡಿಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಾ. ಹಾಗೇನೆ ಇವತ್ತಿನ ಲಾಗಲ್ಲಿ ಯಾರು ಬಂದಿದ್ರು ಅಂತಂದರೆ ನಮ್ಮ ನಂದಿನಿ ಬಂದಿದ್ಲು. ಹಾಗೆ ಸ್ವಲ್ಪ ಆ ವಿಡಿಯೋ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಈ ಕಡೆ ಅವಲಕ್ಕಿ ಮಾಡೋದಕ್ಕೆ ಗೊಜ್ಜು ರೆಡಿ ಮಾಡಿದ್ದೀನಿ. ಅವಲಕ್ಕಿ ನನ್ನ ತಮ್ಮನಿಗೆ ಮಂಡಕ್ಕಿ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವನಿಗೆ ಮಂಡಕ್ಕಿ ಅವಲಕ್ಕಿ ಮಾಡಿದ್ದೀನಿ, ನಮಗೆಲ್ಲ ಮಂಡಕ್ಕಿ ಮಾಡಿದ್ದೀನಿ.
ಡ್ರೆಸ್ ತೋರಿಸ್ಬೇಕು ಮೇರ.
ಅದಾದಮೇಲೆ ನೆಕ್ಸ್ಟ್ ಡೇ ಹಾಗೆ ನನ್ನ ಮಗನ ಬರ್ತಡೇ ಇದೆ.
ನೋಡಿ ಫ್ರೆಂಡ್ಸ್, ಹೊಸ ಡ್ರೆಸ್ ತಗೊಂಡಿದ್ದಾನೆ, ಹಾಕೊಂಡಿದ್ದಾನೆ ಇವಾಗ.
ಅದಾದಮೇಲೆ ಅವತ್ತಿನ ಲಾಗ್ ಹೇಗೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿ, ಇಷ್ಟ ಆದರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಅವನು ಮೊನ್ನೆ ಅಂಜನಾದ್ರಿಗೆ ಹೋಗಿದ್ದ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪನೇ ಇದೆ ಕ್ಲಿಪ್ಪಿಂಗು. ಅದಾದಮೇಲೆ ನಾನು ಮನೆ ಹೋಗಿ ಮತ್ತೆ ರೀಸ್ಟಾಕ್ಸ್ ಮಾಡಿಸಿದೆ ಬಟ್ಟೆನ. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ಅದು ಸೂಪರಾಗಿತ್ತು. ಹಾಗಾಗಿ ಯಾವುದೆಲ್ಲ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಅಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಓವರಾಲಾಗಿ. ಇದನ್ನೆಲ್ಲ ನಾನು ಇವಾಗ ತಾನೇ ತೆಗ್ದಿದ್ದೀನಿ, ಇವಾಗೆಲ್ಲ ಪ್ಯಾಕ್ ಮಾಡಬೇಕು. ಪ್ಯಾಕ್ ಮಾಡಿದ್ದು ಇವಾಗೆಲ್ಲ ನೋಡಿ, ಪೆಟಿಕೋಟ್ಸ್ ಆಗಿರ್ಬೋದು ಎಲ್ಲದನ್ನು ತೆಗಿತಾ ಇದ್ದೀನಿ. ಎಲ್ಲದನ್ನು ಜೋಡಿಸ್ಕೊಂಡು ಮತ್ತು ನಾನು ವೀಡಿಯೋ ಮಾಡ್ತೀನಿ. ಸೀರೆ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೆ ಬೇಕಂದರೆ ನೀವು ಖಂಡಿತವಾಗ್ಲೂ ಕಾಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ಸೀರೆಯನ್ನು ತಲುಪಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಅದು ವೀಡಿಯೋ ಹಾಗೆ ಇತ್ತಲ್ವ, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ಯಾವ ರೀತಿ ಇದೆ ಅಂತ. ಕೆಲವೊಬ್ಬರು ಈ ಕಲರ್ ಲಂಗ ಬೇಕಂತ ಹೇಳಿದ್ರೆ ಅದಕ್ಕೆ ಎತ್ತಿಡ್ತಾ ಇದ್ದೀನಿ ಕಡಿ. ಈಗ ಎಲ್ಲನೂ ಕ್ಲೀನ್ ಮಾಡಿ ಜೋಡಿಸ್ತಾ ಇದ್ದೀನಿ, ಎಲ್ಲದನ್ನು ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ ಸೂಪರಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮನೇಲಿ ಕೂತ್ಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ತುಂಬ ಜನ ಯೂಟ್ಯೂಬ್ ಮಾಡ್ತಾ ಇರ್ತೀರ, ಹಾಗೆಯೇ ಮನೇಲೆ ಹಳ್ಳಿಯಲ್ಲಿ ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆ ಬಟ್ಟೆ ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೆ ನಾನು ಇವಾಗ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಹಾಗೆ ತೊಗೊಳ್ಳೋದಕ್ಕೆ ಬಂದಿದ್ದರು. ನಾನಿನ್ನೂ ಏನೂ ಪ್ಯಾಕಿಂಗ್ ಬಿಚ್ಚಿರಲಿಲ್ಲಲ್ಲ, ಅದಕ್ಕೆ ನಾನು ಸ್ವಲ್ಪ ಹೊತ್ತು ವೇಟ್ ಮಾಡಿ ಅಂತ ಇದ್ದೆ, ಯಾಕೆಂದರೆ ಬಿಚ್ಚಿರಲಿಲ್ಲ ಅದಕ್ಕೆ. ಓಕೆ, ಹಾಗೆಯೇ ಅದಾದಮೇಲೆ ಏನೆಲ್ಲ ಆಯಿತು ಏನಂತ ಎಲ್ಲ ಶೇರ್ ಮಾಡ್ತೀನಿ. ನನಗೆ ಸ್ವಲ್ಪ ಬ್ಯುಸಿ ಹಾಗೆ ಸುಸ್ತು ಅಂತ ಅನ್ಬೋದು, ತುಂಬ ದೂರ ಅಲ್ವಾ, ಟ್ರಾವೆಲ್ ಮಾಡಿ ತೊಗೊಂಡು ಬಂದಿರೋಂಥ ಬಟ್ಟೆ ಅಲ್ವಾ, ಅದಕ್ಕೆ ಸ್ವಲ್ಪ ಸುಸ್ತಾಯಿತು. ತುಂಬಾ ಚೆನ್ನಾಗಿತ್ತು ಸ್ಯಾರಿ ಕಲೆಕ್ಷನ್ ಅಂತೂ ಸೂಪರಾಗಿತ್ತು. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ಸೂಪರಾಗಿತ್ತು, ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ಆರಾಮ್ಸೆ ಮನೇಲಿ ಬಟ್ಟೆ ಬಿಸ್ನೆಸ್ ಆರಾಮ್ಸೆ ಮಾಡ್ಬೋದು ಅನ್ನೋ ಒಂದು ರೀಸನ್ಗೆ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಬಟ್ಟೆ ತೊಗೊಂಬಂದಿದ್ದೆ ನಾನು ಈ ಸಲ. ಡ್ರೆಸ್ ಆಗಿರ್ಬೋದು, ಡ್ರೆಸ್ ಮೆಟೀರಿಯಲ್ಸು, ಹಾಗೆಯೇ ಪೈಟ ಲಂಗ, ಲಂಗ ದೋಣಿ ಅಂತಾರಲ್ವ, ಅದನ್ನು ತೊಗೊಂಡು ಬಂದಿದ್ದೆ. ಸುಮಾರು ಐಟಮ್ಸ್ ತೊಗೊಂಡು ಬಂದಿದ್ದೆ. ಅದಕ್ಕೆ ಅದನ್ನೆಲ್ಲ ಇವಾಗ ಜೋಡಿಸ್ತಾ ಇದ್ದೀನಿ. ಎಲ್ಲ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡೆ ನಾನು ಇದನ್ನೆಲ್ಲ ಪ್ಯಾಕಿಂಗ್ ಬಿಚ್ಚೋದಕ್ಕೆ ಶೇರ್ ನೋಡ್ತಾ ಇರೋವಂಥದ್ದು. ಆಲ್ರೆಡಿ ತುಂಬ ಸಲ ಬಂದು ಬಂದು ಹೋಗಿದ್ರು. ನಾನಿನ್ನು ಏಕೆಂದರೆ ಇಲ್ಲಿ ಹೇಗಂದರೆ ಮೊದಲೆಲ್ಲ ನೋಡಿರ್ತಾರೆ, ಮತ್ತು ಯಾವ ಹೊಸ ಡಿಸೈನ್ ಯಾವ ತೊಗೊಂಡು ಬಂದಿರ್ತೀನಿ ಆ ಸೀರೆ ಮತ್ತೆ ತೊಗೊಳೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಸೀರೆಯನ್ನು ತುಂಬ ಜನ ನೋಡಿ ತುಂಬ ಚೆನ್ನಾಗಿ, ಇದಂತೂ ತುಂಬಾ ಸಖತ್ತಾಗಿತ್ತು ಸೀರೆ, ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಕೂಡ ಸೂಪರ್ ಇತ್ತು. ಅದು 2-4 ಪೀಸ್ ಹಾಕ್ಕೊಂಡು ಬಂದಿದ್ದೆ. ಇದರಲ್ಲಿ 2 ಪೀಸು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇದು ಒಂದು, ಇದರಲ್ಲಿ 2 ಪೀಸ್ ತೊಗೊಂಡು ಬಂದಿದ್ದೆ. ಸ್ವಲ್ಪ ಸ್ವಲ್ಪನೇ ಇದರಲ್ಲಿ 2 ಪೀಸ್ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಸೀರೆ ಅಂತೂ ಸೂಪರಾಗಿತ್ತು. ಇದರಲ್ಲಿ ಕೂಡ ಇದೆ, ಎರಡೇ ಪೀಸೇ ತೊಗೊಂಡು ಬಂದಿದ್ದು. ಅದಂತೂ ನನ್ನ ಫೇವ್ರೇಟ್ ಅನ್ಬೋದು. ಆ ಕಡೆ ದೊಡ್ಡ ಬಾಕ್ಸಲ್ಲಿರುವಂಥದ್ದು 2 ಪೀಸ್ ತೊಗೊಂಡು ಬಂದೆ. ನೈಟ್ ನನ್ನ ಮಗನ ಬರ್ತಡೇ ಇತ್ತು, ಹಾಗಾಗಿ ಕೇಕ್ ತೊಗೊಂಡು ಬಂದಿದ್ದರು ಅವರೇ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ತೊಗೊಂಡು ಬಂದಿದ್ದರು. ಈಗ ನೈಟ್ ಹಾಗೆ ಸಿಂಪಲ್ಲಾಗಿ ಯಾರನ್ನೂ ಕರೆದಿರಲಿಲ್ಲ, ನಾವಷ್ಟೇ ಕಟ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು, ಹಾಗೆ ಸಿಂಪಲ್ಲಾಗಿ ಮಾಡಿರುವಂಥದ್ದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್.